ಎಲ್ಲ ನೀವು ಸ್ಕ್ರಿಪ್ಟೆಡ್ ಏನಾದ್ರು ಸ್ಕ್ರಿಪ್ಟ್ ಆಗಿ ಮಾಡ್ತಾ ಇದ್ದೀರಾ?
ಸ್ಕ್ರಿಪ್ಟ್ ಅಂದ್ರೆ
ರೆಕಾರ್ಡ್ ಎಲ್ಲ ನೀವು ಬೇಕು ಅಂತ ಮಾಡ್ತಾ
ಬೇಕು ಅಂತಲ್ಲ, ಅವನ್ ಎಲ್ಲ ನೀ ಬೇಕು ಅಂತಲ್ಲ.
ನಿನ್ನ ಒಂದು ಕಷ್ಟಕ್ಕೆ ನೂಕಿ.
ಹಾ, ನಿಧಾನಕ್ಕೆ ಮಾತಾಡಿ, ಕೇಳ್ತಾ ಇದೀವಿ ನಮ್ಮ ಕೂಗ್ತೀವಲ್ಲ ಸ್ವಾಮಿ.
ನಿನಗೆ ಕಿವಿ ಕೇಳಲ್ವಲ್ಲೋ?
ಅಲ್ಲಲ್ಲ,
ಅಲ್ಲ ಕಣೋ, ತಡಿಯೋ ಮಕ್ ತಡಿಯೋ, ನಿನಗೆ ಕಿವಿ ಕೇಳಲ್ಲ. ನಿನ್ನ ಸ್ನೇಹಿತ ಯಾರೋ ಒಬ್ಬ ಒಂದ್ಸರಿ ಹೊಡೆದು ಕಿವಿ ಕೇಳಲ್ವಲ್ಲೋ.
ಅವನ್ ತುಣ್ಣೆ ಉಂಡ್ಬಿಡು ಹೋಗಿ ನೀನು.
ಮಿಂಟ್ರಿ ಗುಟ್ಟಿನ ಮುಂಡೆ ನೀನ್ ಯಾವ ಊರ್ ನಿಂದು?
ಯಾಕೋ ಬೇದಿ ನೆನ್ನೆ ಎಲ್ಲ ಅವರೆಕಾಳು ಮಾಡಿದ್ದೆ. ಆ ಬೇದಿ ಹೋದ್ರೆ ಅವರೆಕಾಳೆಲ್ಲ ಯೋಲಲ್ಲಿ ಬಂದ್ಬಿಡೈತೆ ರೀ, ಅಷ್ಟು ಇದಾಗ್ಬಿಡೈತೆ.
ಅನ್ನಕ್ಕೆ ಅನ್ನ ತಿನ್ನ ಬಾಯಾಗ ಬೈ ಹೇಸ್ಗೆ ಮಾತಾಡ್ತಿಯಲ್ಲ ನಿನ್ ತಾಯಿನಾಕೆ, ನಿನ್ನ ಬದುಕಿದ್ಯಾ ನೀನು?
ಅಲ್ಲ, ನೀನ್ ನನ್ ಬೇದಿ ಆಯ್ತು ಅಂದಲ್ಲಮ್ಮ, ನೀ ಏನು ಲೂಸ್ ಮೋಷನ್ ಗಟ್ಟಿಯಾಗಿ ಹೋಗಿದ್ದ ತೆಳುಗ್ ಹೋಗಿದ್ದ?
ನಮ್ಮ ನೋಡ, ಅದೆಲ್ಲ ಇಸಿಗ್ ನೋಡಕ್ ಆಗುತ್ತಲ್ಲ ಚಿನ್ನಾಲಿ, ಅದೆಲ್ಲ ಇಸಿ ಏಸ್ಗೆ ಎಲ್ಲ ಇಸಿಗ್ ನೋಡ್ತಾರೆ ಯಾರನ್ನ?
ಅಲ್ಲ ನೋಡ್-
ಅದೇನಿದು ಇದು ಅದೇನಿದು?
ಒಂದು ಕ್ವಶನ್ ಹೇಳ್ತೀವಿ, ಆನ್ಸರ್ ಹೇಳ್ತೀರಾ?
ನಿಮ್ಮ ಆಗಲೇ ಹೇಳ್ತೀನಿ.
ನಿಮ್ಗೆ ಎಷ್ಟು ಜನ ಗಂಡರು?
ಹೇಳಿ.
Good morning dear.
ಹಾ,
Good morning dear.
ಇಲ್ಲ, ಇದು O T B P Raja ಐಗಾಡ್ ಸಿಗ್ತದೆ ಅಷ್ಟೇ, ಬೀರಿಲ್ಲ.
ಯಾವುದು?
O T B P Raja
ಹಾ
ಅಷ್ಟೇ, ಬೀರ್ ಸಿಗಲ್ಲ.
ಹೌದಾ? ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಿಮ್ಗೆ?
ಯಾರು ಹೇಳಿ?
ಏ, ಹೋಗಿ.